thank <laughs> you సంకల్పం తీసుకుని వచ్చాము సార్ అలా ఊరుకు చికితే శ్రీనివాస మాడము చికితే శ్రీనగన మార్కత్ర శివలింగం పరమేశ్వర స్వామియే ఈ స్వామికి నామకరణం చేయ సంకల్పం చేసుకుని ఈ స్థలంలో వచ్చేసిందిట్లా సార్ శ్రీయ మ్రియప్ప నామదేస్యస్య అస్య ధర్మపత్నియా నాగరత్నమ్మ నామ్యా నరసింహరాజ హార ఇలాక सचिवा नाम दे नाम नम सकल जनादि आकर्षण प्राप्त दिने दिनेभीवृद्यर्थम आरोग्य भाग्य प्राप्त सर्वकार सदा जना आकर्षवती सोमेश्वर स्वामी देवता अहस्थ अंगे लदि क्या गोदाम सरस्वी

कालकात्मिकालाय कालाय कालाग्रिंद्राय नीलकंठाय मृत्यं क्षयाय नमोशराय स्ठाजमाये शङ्कराय आया हे वन्मः देवायते नमो नमः माप्याय स्वसमेनमे विश्वस्तोव वृस्नीयं सभवावारस्य संघदे श्रीरे नमः

धरा प्रत्यादशे पुण्यंधुता ऋधड़ त्रिगुणा त्रिवेत्रिंचयायुधम त्रिज पाप संभार एकं शिवाणे दर्शनम पुण्यम स्पर्शनम पापनाशन अघोर पाप संभार एकम शिवा

노래라고 याद हलारोज्या इशर जन्तु प्रमुखी पर गरिंदा यावूने नमः ओं दारों दा जीता या उन्हें सत्संग मुनियपनाव गैसिया आदर्भ या बियारु शनिवास नाव गैसिया आरोग्यवाद जिप्राप चक्तम इष्टकार्या आवधाय जिप्राप चक्तम धन का निकाय वस्तु निश्चित बिला आधा इपका आधा भवते वाषदयः सदं सभाषद भाषदयः संभरन्ते वदन्ते सघं सम्भरन्ते वदन्ते स सह राज्ञा राज्ञा सह सख राज्ञाः रात्रिधिराज्ञाः यस्मै करोति करोति यस्मै यस्मै करोति कराति ब्राह्मण ब्राह्मण कराति कराति ब्राह्मण ब्राह्मणस्तं त्वम् भ्राह्मणस्त्वम् राजन् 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 पुरुषशतेन्द्रिये आयुष्येवेन्द्रिये प्रतिष्ठते दीर्घमायुः अस्मान्भव समस्ता मरो देवाय कृषी वरपुगडे ओबरे ओळगडे मिक्चपडे सोलाक्रोड केवीत प्राप्त तिरष्ट शांती नाम श्लोक आप प्रसाद मयल्ला आज अंदर चित्ंत इथना इतर दिनो उदा बळदिला नला नमो माधव यदा नमो माधव नमो उत्पत वचो वत्रति आवो तो मैं साले बाबा, तो मैं सालों में कौन है रूबा, सालों, ओहे आनंद, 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 नौ अंदर कैसे सालों, सीना के बुना, बुना, के बुना, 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 চ ಇವತ್ತು ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಸುಬ್ರಹ್ಮಣ್ಯ ಸ್ವಾಮಿ ದೀಕ್ಷಿತ್ ಅವರು ಸುದರ್ಶನ ಸುದರ್ಶ ಸುದರ್ಶನ ದೀಕ್ಷಿತ್ ಅವರು ಮತ್ತು ಅವ್ರ ಕುಟುಂಬದವರು ಮತ್ತು ಅವರ ಭಕ್ತಾದಿಗಳ ಸಹಕಾರದಿಂದ ಬಹಳ ಅತ್ಯುತ್ತಮವಾದಂತಹ ಸೇವೆಯನ್ನು ಮಾಡಿದ್ದಾರೆ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ವಿಶೇಷವಾಗಿ ಸೋಮೇಶ್ವರ ದೇವರ ಪ್ರತಿಷ್ಠಾಪ ಮಾಡಿದ ಕುಟುಂಬ ಪಟೇಲ್ ಪಟೇಲ್ ಮತ್ತು ಆ ಕುಟುಂಬದವರು ಈ ಕಡೆ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ ಕೀರ್ತಿ ಅಂತ ಶೇಖರ ಗೌಡ ಕುಟುಂಬದವರು ಈ ದೇವರಪ್ಪ ಚೇತನ್ ಪಟೇಲ್ ಚೇತನ್ ಪಟೇಲ್ ಚೇತನ್ ಸನೇಶ್ವರ್ ಟೆಂಪಲ್ ಸನೇಶ್ವರ್ ಟೆಂಪಲ್ ಸನೇಶ್ವರ ಭಕ್ತಾದಲ್ಲೂ ಸುದರ್ಶನ್ ದೀಕ್ಷಿತ್ ಅವರ ನೇತೃತ್ವದಲ್ಲಿ ಅತ್ಯುತ್ತಮವಾದ ಒಂದು ಹೊಸ ಮುಕ್ಕಾಲು ಭಾಗ ನಮ್ಮ ದಕ್ಷಿಣ ಭಾರತದಲ್ಲಿ ಈ ಮುಳುಬಾಗಲು ಒಂದು ಪ್ರತಿಷ್ಠಿತವಾದಂಥ ವಿಶೇಷವಾದಂಥ ಒಂದು ಕಾರ್ಯಕ್ರಮ ನಾನು ಎಲ್ಲ ಚುನಾವಣೆಗಳಿಗೆ ನಮ್ಗೆ ಯಾರು ಕಾಂಗ್ರೆಸ್ ಅಧ್ಯಕ್ಷರು ಇರ್ತಾರೆ ಸಿ ಎಲ್ ಪಿ ನಾಯಕರು ಇರ್ತಾರೆ ಇಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿ ದೊಡ್ಡಮಲೆ ಗಣೇಶ ಸ್ವಾಮಿಗೆ ಮತ್ತು ಆಂಜನೇಯ ಸ್ವಾಮಿಗೆ ಮತ್ತು ಸೋಮೇಶ್ವರ ಸ್ವಾಮಿಗೆ ಮತ್ತು ದರ್ಗಾ ದರ್ಗಾ ಐನೂರು ವರ್ಷದ ಇತಿಹಾಸ ಐನೂರಕ್ಕಿಂತ ಜಾಸ್ತಿ ಈ ಎಲ್ಲಾ ಕಡೆ ಪೂಜೆ ಮಾಡಿಸಿ ನಾನು ಎಲೆಕ್ಷನ್ ಯಾವತ್ತು ಶುರು ಮಾಡ್ತೀನೋ ಅವತ್ತೆಲ್ಲ ಕಾಂಗ್ರೆಸ್ ಜಯ ಆಗಿದೆ ಇವತ್ತು ಇದೇ ರೀತಿ ಒಂದು ವಿಶೇಷವಾಗಿ ಅದಕ್ಕೆ ಅಷ್ಟೇ ಸಮಾನವಾದಂತ ಒಂದು ಭಕ್ತಿಪೂರ್ವ ಅಂತ ಕೆಲಸನ ನಮ್ಮ ಸ್ವಾಮೀಜಿಯವರು ಮಾಡಿದ್ದಾರೆ ತುಂಬಾ ಸಂತೋಷ ಆಗಿದೆ ಭಕ್ತಾದಿಗಳು ಕೂಡ ಹೆಚ್ಚಾಗ್ತಾ ಇದ್ದಾರೆ ಎಲ್ಲಿ ನೋಡಿದ್ರು ಯಾವ ನೋಡಿದ್ರು ದೇವಸ್ಥಾನ ಕಟ್ಟಿಸ್ತಾರೆ ಪೂಜೆ ಮಾಡಿಸ್ತಾರೆ ಎಲ್ಲ ಮಾಡ್ತಾರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷರಾದ ಸಿನಪ್ಪನವರು ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಆನಂದ ಮತ್ತು ಎಂ ಪೇರೆ ಗೀತಮ್ಮನವರು ಎಸ್ ಯೋಗ ಅಧ್ಯಕ್ಷರಾದಂಥ ನಮ್ಮ ಜಯದೇವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮುನ್ಸಿಪಲ್ ಸದಸ್ಯರಂತ ಅಮಾನವರು ನಮ್ಮ ಈ ಕಾರ್ಯಕ್ರಮ ನಮ್ಮ ಇಲ್ಲಿ ಕರೆಸಿ ಈ ಕಾರ್ಯಕ್ರಮದಲ್ಲಿ ನಮ್ಗೆ ಆಶೀರ್ವಾದ ಮಾಡಕ್ಕೆ ಮೂಲ ಕಾರಣಕರ್ತರ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಅಂತ ರಾಮ್ ಪ್ರಸಾದ್ ಮತ್ತು ಕಿಸಾನ್ ರಾಜ್ಯ ಮಟ್ಟದ ಉಪಾಧ್ಯಕ್ಷರಂತ ಸುಭಾಷ್ ಅವರು ಮಾಜಿ ಬ್ಯಾಂಕ್ ಅಧ್ಯಕ್ಷರಂತ ವೆಂಕಟರಾಮ್ ರೆಡ್ಡಿ ಅವರು ಅತ್ಯಂತ ಹಿರಿಯನಾಗಿರೋ ಮುನಿ ಟಿಪ್ಪನವರು ಪಿ ಎಸ್ ಎಸ್ಪೆಡೆಂಟ್ ಹಸ ಪ್ರಸಾದ್ ಬಾಬು ಅವರು ಶ್ರೀನಿವಾಸ್ ಅವರು ಹಿರಿಯ ಇವರೆಲ್ಲರೂ ಬಂದಿದ್ದಾರೆ ಈ ಪ್ರತಿಷ್ಠಾಪನೆ ಮಾಡಿದವರಿಗೆ ಯಾವ ರೀತಿ ನಾನು ದೇವರನ್ನು ಪ್ರಾರ್ಥನೆ ಮಾಡ್ತೀನಿ ಆಯುರ ಭಾಗ್ಯವನ್ನು ಕೊಡಲಿ ಅಂತ ಅದೇ ರೀತಿ ಇಲ್ಲಿ ಭಾಗವಹಿಸಿರುವ ಎಲ್ರಿಗೂ ಕೂಡ ಹಿರಿಯರಂತ ಅಂತ ಸುಭಾಷ್ ಶೆಟ್ಟಿ ಅವರು ಎಲ್ರಿಗೂ ಕೂಡ ಆಯ್ತು ಭಾಗ್ಯವನ್ನು ಕೊಡಲಿ ಅಂತೇಳಿ ವಿಶೇಷವಾಗಿ ಇದಕ್ಕೆ ಮೂಲ ಈ ಪ್ರೇರಣೆಯನ್ನು ಪಡೆದು ಕೆಲಸವನ್ನು ಮಾಡಿದಂತ ದೀಕ್ಷಿತ್ ಸುದರ್ಶನ್ ಸುದರ್ಶನ್ ದೀಕ್ಷಿತ್ ಮತ್ತು ಅವರ ಕುಟುಂಬದವರಿಗೆ ಇನ್ನಷ್ಟು ದೇವರ ಕೆಲಸ ಮಾಡುವಂತ ಶಕ್ತಿಯನ್ನು ಕೊಡ್ಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ ಜೊತೆ ಜೊತೆಗೆ ಈ ವರ್ಷದಲ್ಲಿ ಮಳೆ ಮುಂಗಾರು ಬಹಳ ಚೆನ್ನಾಗಿ ಶುರುವಾಗಿದೆ ಅದೇ ರೀತಿ ಮುಂದುವರೆದು ಆ ಭಗವಂತ ಒಳ್ಳೆ ಮಳೆ ಬೆಳೆ ಆಗಲಿ ಜನ ಸಮೃದ್ಧಿ ಆಗಲಿ ಎಲ್ಲ ಧರ್ಮದ ಜನರು ಕೂಡ ಪ್ರೀತಿ ವಾತ್ಸಲ್ಯದಿಂದ ಅಣ್ಣ ತಮ್ಮಂದಿರಾಗಿ ಬಾಳಿ ಬಂದಿದ್ದಾಗ ಇದು ರಾಮರಾಜ್ಯ ಅನ್ನಿಸ್ಕೊಂತದೆ ಗಾಂಧೀಜಿಯವರ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅವರು ಯಾವ ಉದ್ದೇಶಕ್ಕಾಗಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟರು ಭಾರತ ಭಾರತದಲ್ಲಿ ಹಿಂದೂ ಮುಸಲ್ಮಾನ್ ಕ್ರೈಸ್ತರು ಬುದ್ಧರು ಜೈನರು ಪಾರ್ಸಿ ಸಿಖ್ರು ಇವರೆಲ್ಲ ಭಾರತೀಯರು ಈ ಭರತ ಖಂಡದಲ್ಲಿರೋ ಎಲ್ಲರೂ ಭಾರತೀಯರು ಇವರೆಲ್ಲ ನೆಮ್ಮದಿಗೆ ಇರಬೇಕು ಅಣ್ಣ ತಮ್ಮಂದಿರಾಗಿರಬೇಕು ಅನ್ನೋದೇ ಮೂಲ ಉದ್ದೇಶ ಗಾಂಧೀಜಿ ಮೌಲಾನ ಆಜಾದ್ ಅವರು ಪಂಡಿತ್ ಜವಾಹರ್ಲಾಲ್ ನೆಹರು ವಲ್ಲಭಾಯ್ ಪಟೇಲ್ ಸುಭಾಷ್ ಚಂದ್ರ ಬೋಸ್ ಇನ್ನೂ ಬಹಳಷ್ಟು ಹಿರಿಯರು ಈ ದೇಶಕ್ಕೆ ಪ್ರಾಣ ಬಲಿದಾನವನ್ನು ಮಾಡಿ ತ್ಯಾಗ ಮಾಡಿ ಜೈಲು ವಾಸ ಮಾಡಿ ಈ ದೇಶಕ್ಕೆ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಾಗ ಆ ಸ್ವಾತಂತ್ರ್ಯ ಕಾಲದಲ್ಲಿ ಯಾವ್ಯಾವ ಧರ್ಮಗಳು ಪ್ರಾಣ ಬಲಿದಾನವನ್ನು ಕೊಟ್ಟು ಜೈಲು ವಾಸ ಮಾಡಿದ ಅವರೆಲ್ಲರೂ ಕೂಡ ಹಣ ತಮ್ಮದರಾಗಿ ಬಾಳಬೇಕನ್ನೋದೇ ಭಾರತದ ಒಂದು ಚಿಂತನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತಹ ಸಂವಿಧಾನದಲ್ಲಿ ಕೂಡ ಕಟ್ಟೆಯ ಕಡೆಯ ಪ್ರಜೆ ಅವನ ಯಾವ ಧರ್ಮವಾಗಲಿ ಯಾವ ವರ್ಗ ಆಗಲಿ ಅವರೆಲ್ಲರೂ ಕೂಡ ಸಮಾನವಾಗಿ ಬಾಳಿ ಬದುಕಿದಾಗೆ ಈ ಭಾರತ ದೇಶದಲ್ಲಿ ನೆಮ್ಮದಿ ಕಾಣ್ತದೆ ಹಾಗೇ ಅದನ್ನ ರಾಮರಾಜ್ಯ ಅಂತಾರೆ ಆ ದೃಷ್ಟಿಕೋನದಲ್ಲಿ ನಾವೆಲ್ಲ ಕೂಡ ಒಟ್ಟಿಗೆ ಬಾಳಿ ಬದುಕೋಣ ಇದನ್ನು ಮೊದಲು ಕಲೀವಿ ಇವತ್ತು ಅಂತ ಪ್ರತಿಷ್ಠೆ ಮಾಡಿ ಅತ್ಯುತ್ತಮವಾದ ಕೆಲಸವನ್ನು ಮಾಡಿದರೆ ತಮ್ಮನ್ನು ಎಲ್ಲ ಕರೆಸಿದ್ದಾರೆ ಮಾಧ್ಯಮಿತರು ತಮಗೂ ಕೂಡ ಶುಭವನ್ನು ಕೊರತಾ ತಮಗೂ ತಮ್ಮ ಕುಟುಂಬಗಳು ಭಗವಂತ ಆಯುರ್ ಆರೋಗ್ಯ ಭಾಗವನ್ನು ಕೊಡಲಿ ಇದರಲ್ಲಿ ಭಾಗವಹಿಸಿದ್ದೀರಿ ತಮಗೂ ಕೂಡ ಪುಣ್ಯವಾಗಲಿ ಅಂತ ಹೇಳಿ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇನ್ನು ಹೆಚ್ಚಿಗೆ ರಾಜಕೀಯ ಮಾತಾಡೋದು ಬೇಡ ನೀವು ಏನೇನೋ ಇರ್ತೀರಿ ನಾನು ಈ ದೇವ್ರ ಕೆಲಸಕ್ಕೆ ಬಂದಿದ್ದೀನಿ ಈ ದೇವರ ಆಶೀರ್ವಾದ ಎಲ್ರಿಗೂ ಇರಲಿ ಅಂತೇಳಿ ಹೇಳಿ ಇವತ್ತಿಗೆ ಇದನ್ನು ಮುಗಿಸೋಣ ಪ್ರಸಾದ ತಗೊಳ್ಳಿ Thank you.